ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು Maruti Suzuki ertiga ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಏನ್ರಿ ಅಣ್ಣ?
ertiga ಗಾಡಿ.
ಹಾಂ ರೀ ಸರ್.
ಮಾಡಲ್ ಎಷ್ಟಿದೆ?
ಮಾಡಲ್ಪ ಒಂದು 15 ಮಾಡಲ್ ಸರ್.
ಓನರ್?
ಹಾಂ ಸರ್, ಫೋರ್ತ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಹಾಂ ರೀ ಸರ್.
ಲೋನ್ ಇದೆಯಾ?
ಹಾಂ, ಲೋನ್ ಇದೆ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ ರೀ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ ಅದು?
ಹಾಂ ಸರ್, ಕ್ಲಿಯರ್ ಮಾಡಿದ್ರೆ ಕ್ಲಿಯರ್ ಸರ್, ಇಲ್ಲ ಅಂದ್ರೆ ಟ್ರಾನ್ಸ್ಫರ್ ಅಂದ್ರೆ ಟ್ರಾನ್ಸ್ಫರ್.
ಟ್ರಾನ್ಸ್ಫರ್ ಮಾಡ್ಕೊಡ್ತೀರಾ? ತಿಂಗಳಿಗೆ EMI ಎಷ್ಟು ಬರ್ತದೆ?
ಸರ್, 14,800 ಅದ ರೀ.
14.
14,700 ಚಿಲ್ಲರೆ ಅದ ಸರ್. 18, 14,800 ಸರ್ ಏನು.
ಫೀಚರ್ಸ್ ಏನು ಬರ್ತದೆ ಗಾಡಿದು?
ಹಾಂ ರೀ ಸರ್.
ಫೀಚರ್ಸ್ ಏನು ಬರ್ತದೆ?
ಸರ್, ಅರ್ಥ ಆಗಿಲ್ಲ ರೀ.
ಇಂಟೀರಿಯರ್ ಫೀಚರ್ಸ್ ಗಾಡಿದು, power window, power steering.
Sir, ಇದು ನಮ್ಮ ಮಾಮೂರಿಗೆ ಗೊತ್ತಿರಿ ಸರ್, ಬಟ್ ಇವಾಗ ನಾನು ಯೂಸ್ ಮಾಡ್ತೇನೆ ಅಷ್ಟೇ ರೀ.
Power window, power steering system ಎಲ್ಲ ಐತೆ?
ಹಾಂ ರೀ ಸರ್.
ಹ್ಮ್ ಹ್ಮ್ ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಸರಿ. ಹಾಂ ಸರ್.
7 ಸೀಟರ್ ಇದೆ ಗಾಡಿ?
ಹಾಂ ಸರ್, ಸರ್.
ಡೆಂಟು ಕ್ರಾಚಸ್ ಏನಿಲ್ಲ?
ಹಾಂ ರೀ ಸರ್.
ಡೆಂಟು ಕ್ರಾಚಸ್ ಏನಿಲ್ಲ ತಾನೆ ಗಾಡಿ?
ಸರ್, ಬಂದು ಇಲ್ಲ ಸರ್, ಅಷ್ಟೇನಿಲ್ಲ ರೀ. ಬಂದು ಚೆಕ್ ಮಾಡಿ ನೋಡಿ ಸರ್. ಚೆಕ್ ಮಾಡಿದ್ಮೇಲೆ ಸರ್ ಎಂಟ್ರಿ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಸರ್, ಅದು ನಿಲ್ಲೂರು ಸರ್.
ನೇಲೂರು.
ಹಾಂ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಸರ್, ಮೈಲೇಜ್ ರೀ?
ಹಾ.
ಸರ್, ಮಿನಿಮಮ್ 18 ಸರ್.
18?
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್?
ಸರ್, ಇವಾಗ ಸರ್ ನೀವು ಇದು ಗ್ರೂಪಲ್ಲಿ ನೋಡಿದ್ರಿ ಸರ್, ನೀವು ಗೋವಾ ಎಲೆಕ್ಷನ್ ನೋಡಿದ್ರಿ ಸರ್ ನೀವು ಇದು ಗಾಡಿ?
ಇದು ಯೂಟ್ಯೂಬ್ ಕಳ್ಸ್ಕೊಡಿದ್ರಣ್ಣ.
ಹೌದು ಹೌದು ಸರ್. ಸರ್, ಇದು 6.5 ರೇಟ್ ಹೇಳಿದಾರೆ ಸರ್. ಸರ್, ಏನ್ರ ಪೇಟೆಗೆ ಸ್ವಲ್ಪ ಸರ್ ಹೆಚ್ಚು ಕಮ್ಮಿ ಆಗ್ಬೋದು ರೀ.
6.5 ಹೇಳ್ತಿದ್ರೆ ಹೆಚ್ಚು ಕಮ್ಮಿ.
ಹಾಂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸರ್, ಲಾಸ್ಟ್ ಫೈನಲ್ ರೀ ಸರ್. ಸರ್, ನೀವು ಬಂದ ತಕ್ಷಣ ನೋಡಿದ್ಮೇಲೆ ಮಾತಾಡಿ ಬರ್ಬೋದಲ್ಲ ಸರ್?
ಈಗ 6.5 ಹೇಳ್ತೀರಾ, ಹೆಚ್ಚು ಕಮ್ಮಿ ಮಾಡ್ತೀರಾ?
ಸರ್, ಅಲ್ಲಿ ಬಂದ್ಮ್ಯಾಗೆ ಸರ್, ನೀವು ಗಾಡಿ ನೋಡಿ ಪಸಂದ್ ಬತ್ತಂದ್ರೆ ಸರ್, ಚೂರು ಹೆಚ್ಚು ಕಮ್ಮಿ ಆಗ್ಬೋದು. ನೀವು ಬೇಡಿ ರೇಟಿಗೆ ನಾವು ಕೊಡೋ ರೇಟಿಗೆ ಕಲಿತಂದ್ರೆ ಕೊಟ್ಬಿಡ್ಬೋದು ರೀ. ಬಟ್ ಇವಾಗ ನಾವು ಇಲ್ಲಿ ರೇಟ್ ಹೇಳಿದ್ಮೇಲೆ ಸರ್, ನೀವು ಅಲ್ಲಿ ಬಂದ್ಮ್ಯಾಗ ಗಾಡಿ ಹಿಂಗ ಹಂಗ ಮತ್ತ.
ಓಕೆ ಓಕೆ ಆಯ್ತು, ಕಳ್ಸ್ಕೊಡ್ತೀವಿ. ನಮ್ಮ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಹಾಂ ಸರ್.